ನಮಸ್ಕಾರ. ಕರ್ನಾಟಕದಲ್ಲಿ ಮೀಸಲಾತಿ ನೀತಿಗಳು ಯಾವಾಗ್ಲೂ ಚರ್ಚೆಯಲ್ಲಿರ್ತವೆ ಮತ್ತೆ ಕಾಲಕ್ಕೆ ತಕ್ಕ ಹಾಗೆ ಬದಲಾಗ್ತಾನೂ ಇರ್ತವೆ.
ಹೌದು.
ಈಗ ಇತ್ತೀಚೆಗೆ ನೋಡ್ಬೇಕಾದ್ರೆ ಎರಡು ಮುಖ್ಯವಾದ ಶಾಸನಗಳು ಬಂದಿವೆ. ಒಂದು 2023ಯಲ್ಲಿ SC ಮತ್ತೆ ST ಮೀಸಲಾತಿ ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ದು. ಇನ್ನೊಂದು 2024ರಲ್ಲಿ, ಅಂದ್ರೆ 1990ರ ಮೂಲ ಮೀಸಲಾತಿ ಕಾಯ್ದೆಗೆ ಕೆಲವು ಕೆಲವು ಇಂಪಾರ್ಟೆಂಟ್ ತಿದ್ದುಪಡಿ ತಂದಿದ್ದಾರೆ.
ಹೌದು.
ವಿಶೇಷವಾಗಿ ಈ ಹೊರಗುತ್ತಿಗೆ ನೇಮಕಾತಿಗಳು, ಆಮೇಲೆ ನಕಲಿ ಜಾತಿ ಪ್ರಮಾಣಪತ್ರಗಳ ಕಂಟ್ರೋಲ್ ಬಗ್ಗೆ.
ಕರೆಕ್ಟ್. ನಮ್ಮ ಹತ್ರ ಇರೋ ಈ ಗವರ್ಮೆಂಟ್ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಈ ಬದಲಾವಣೆಗಳ ಹಿಂದೆ ಇರೋ ಲಾಜಿಕ್ ಏನು, ಅದರಲ್ಲಿರೋ ಮುಖ್ಯ ಪಾಯಿಂಟ್ಸ್ ಏನು, ಆಮೇಲೆ ಅವುಗಳ ಪರಿಣಾಮ ಏನಾಗ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇದು ಕೇವಲ ಪರ್ಸೆಂಟೇಜ್ ಲೆಕ್ಕಾಚಾರ ಅಲ್ಲ, ಬದಲಾಗಿ ಸಮಾಜದ ರಿಯಾಲಿಟೀಸ್ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಅಗತ್ಯಗಳಿಗೆ ಒಂದು ಥರ ಸ್ಪಂದಿಸೋ ಪ್ರಯತ್ನ ಇದು.
ಸರಿ, ಹಾಗಾದ್ರೆ ಮೊದಲು 2023ರ ಕಾಯ್ದೆ ಬಗ್ಗೆನೇ ಮಾತಾಡೋಣ. SC ST ಸಮುದಾಯಗಳಿಗೆ ಮೀಸಲಾತಿ ಪ್ರಮಾಣ ಜಾಸ್ತಿ ಮಾಡಬೇಕು ಅನ್ನೋ ಬೇಡಿಕೆ ಅದು ತುಂಬಾ ವರ್ಷಗಳಿಂದ ಇತ್ತಲ್ವಾ?
ಹೌದು, ಬಹಳ ವರ್ಷಗಳಿಂದ.
1958ರಿಂದ ಎಸ್ಸಿಗಳಿಗೆ 15%, ಎಸ್ಟಿಗಳಿಗೆ 3% ಇತ್ತು ಅಂತ ನೆನಪು, ಸರಿತಾನೆ?
ಹೌದು, ಅದೇ ಇತ್ತು. ಆ ಪ್ರಮಾಣ ಎಷ್ಟೋ ದಶಕಗಳ ಕಾಲ ಜಾರಿಯಲ್ಲಿತ್ತು. ಆದರೆ ಈ ಹೆಚ್ಚಳಕ್ಕೆ ಒತ್ತಾಯ ಬರಲು ಒಂದೆರಡು ಮುಖ್ಯ ಕಾರಣಗಳಿವೆ. ಮುಖ್ಯವಾಗಿ ಏನಂದ್ರೆ, ಕಾಲಕ್ರಮೇಣ ಈ ಸಮುದಾಯಗಳ ಜನಸಂಖ್ಯೆ ಅದು ಗಣನೀಯವಾಗಿ ಜಾಸ್ತಿಯಾಗಿದೆ. ಅದರ ಜೊತೆಗೆ ಹೊಸ ಸಮುದಾಯಗಳನ್ನ ಕೂಡ SC ST ಲಿಸ್ಟ್ಗೆ ಸೇರಿಸಿದ್ದಾರೆ. ಇನ್ನೊಂದು ಮುಖ್ಯ ಕಾರಣ ಅಂದ್ರೆ, 1976ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಆಕ್ಟ್ ತಂದು ಜಾತಿ ಗುರುತಿಸೋಕಿದ್ದ ಜಾಗ್ರಫಿಕಲ್ ಲಿಮಿಟ್ಸ್, ಅಂದ್ರೆ ಭೌಗೋಳಿಕ ಮಿತಿಗಳನ್ನ ತೆಗೆದುಹಾಕಿತು.
ಹೌದು.
ಅದರಿಂದ ಏನಾಯಿತು ಅಂದ್ರೆ, ರಾಜ್ಯದಾದ್ಯಂತ SC ST ಜನಸಂಖ್ಯೆಯನ್ನ ಲೆಕ್ಕ ಹಾಕೋ ರೀತಿನೇ ಬದಲಾಯಿತು.
ಹಾಗಾದ್ರೆ ಬರೀ ಜನಸಂಖ್ಯೆ ಹೆಚ್ಚಳ ಒಂದೇ ಕಾರಣನಾ ಅಥವಾ ಬೇರೆ ಫ್ಯಾಕ್ಟರ್ಸ್ ಕೂಡ ಇತ್ತಾ?
ಜನಸಂಖ್ಯೆ ಒಂದು ಮುಖ್ಯ ಕಾರಣ ಹೌದು, ಅದೇ ಅದು ಒಂದೇ ಅಲ್ಲ. ನಾಯಕ ವಿದ್ಯಾರ್ಥಿಗಳ ಕಲ್ಯಾಣ ಒಕ್ಕೂಟದ ಒಂದು ಮನವಿ ಇತ್ತು.
ಓ, ಹೌದಾ?
ಹಿನ್ನೆಲೆಯಲ್ಲಿ ಕರ್ನಾಟಕ ಹೈಕೋರ್ಟ್ 2015ರಲ್ಲಿ ಒಂದು WP number ಇದೆ, 16852/2015. ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ಗೆ ರಿಸರ್ವೇಷನ್ ಪರ್ಸೆಂಟೇಜ್ನ ರಿವ್ಯೂ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿತ್ತು. ಸೊ ಅದು ಒಂಥರ ಟ್ರಿಗರ್ ಆಯಿತು.
ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಕಮಿಷನ್ ಕೂಡ ಮಾಡಿತ್ತು ಅಲ್ವಾ? Justice HN. Nagamohana Das commission.
ಹೌದು, ಕರೆಕ್ಟ್.
2019ರಲ್ಲಿ ರಚನೆಯಾಗಿ 2020ರಲ್ಲಿ ರಿಪೋರ್ಟ್ ಕೊಡ್ತು. ಆ ವರದಿಲಿ ಏನಿತ್ತು ಮುಖ್ಯವಾಗಿ? ಏನ್ ಕಂಡ್ಹಿಡಿದ್ರು?
ಆ ಕಮಿಷನ್ ಅದು ತುಂಬಾ ಡೀಟೇಲ್ ಆಗಿ ಸ್ಟಡಿ ಮಾಡಿದೆ. ಅವರ ವರದಿ ಪ್ರಕಾರ SC/ST ಸಮುದಾಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಅತಿ ದುರ್ಬಲ ಬುಡಕಟ್ಟು ಗುಂಪುಗಳು ಅಂತ ಹೇಳ್ತೀವಲ್ಲ, PVTGs.
PVTGs.
ಅಂದ್ರೆ ಡೆವಲಪ್ಮೆಂಟ್ ಬೆನಿಫಿಟ್ಸಿಂದ ದೂರಾನೇ ಉಳಿದಿರೋರು, ತೀರಾ ಅಂಚಿನಲ್ಲಿರೋ ಸಮುದಾಯಗಳು. ಆಮೇಲೆ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್, ಸಫಾಯಿ ಕರ್ಮಚಾರಿಗಳು, ದೇವದಾಸಿಯರು, ಅಲೆಮಾರಿ ಸಮುದಾಯಗಳು, ಇವರೆಲ್ಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆ ಅದು ಇನ್ನೂ ಸೀರಿಯಸ್ ಆಗಿದೆ ಅಂತ.
ನೀವು ಅತಿ ದುರ್ಬಲ ಬುಡಕಟ್ಟು ಗುಂಪುಗಳು ಅಂತ ಹೇಳ್ದ್ರಿ. ಅದರ ಬಗ್ಗೆ ರಿಪೋರ್ಟ್ ಇನ್ನೂ ಸ್ಪೆಸಿಫಿಕ್ ಆಗಿ ಏನಾದ್ರೂ ಹೇಳುತ್ತಾ?
ಹೇಳುತ್ತೆ. ವರದಿಲಿ ವೆಸ್ಟರ್ನ್ ಘಾಟ್ಸ್ ಮತ್ತೆ ರಾಜ್ಯದ ಕೆಲವು ಡ್ರೈ ಏರಿಯಾಗಳಲ್ಲಿರೋ ಕೆಲವು ನಿರ್ದಿಷ್ಟ ಸಮುದಾಯಗಳು, ಉದಾಹರಣೆಗೆ ಡಕ್ಕಲಿಗರು, ಧೋಲಿ ಭಿಲ್, ಮಲೆರು, ಸೋಲಿಗರು, ಇವರೆಲ್ಲ ತೀರಾ ಹಿಂದುಳಿದಿದ್ದಾರೆ ಅಂತ ಗುರುತಿಸಿದೆ. ಈ ಸಮುದಾಯಗಳಿಗೆ ಗೌರ್ಮೆಂಟ್ ಸ್ಕೀಮ್ಸ್ ಆಗಲಿ, ರಿಸರ್ವೇಷನ್ ಬೆನಿಫಿಟ್ಸ್ ಆಗಲಿ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋ ಅಂಶವನ್ನ ಕಮಿಷನ್ ಹೈಲೈಟ್ ಮಾಡಿದೆ. ಇದು ಬರೀ ಇಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಅಲ್ಲ, ಸೋಷಿಯಲ್ ಐಸೋಲೇಷನ್ ಕೂಡ ಇದೆ ಇದರಲ್ಲಿ.
ಪ್ರಾತಿನಿಧ್ಯತಾದ ಬಗ್ಗೆ ಏನ್ ಕಂಡುಬಂತು? ಅಂದ್ರೆ ರೆಪ್ರೆಸೆಂಟೇಷನ್, ಎಜುಕೇಷನ್, ಗೌರ್ಮೆಂಟ್ ಜಾಬ್ಸ್, ಅದರಲ್ಲಿ ಎಷ್ಟಿತ್ತು ಪಾಲು?
ಅದೇ ತುಂಬಾ ಮುಖ್ಯವಾದ ಪಾಯಿಂಟ್. ಕಮಿಷನ್ ಏನ್ ಕಂಡುಕೊಳ್ತು ಅಂದ್ರೆ, ಈ ಸಮುದಾಯಗಳ ಒಟ್ಟು ಪಾಪ್ಯುಲೇಷನ್ಗೆ ಕಂಪೇರ್ ಮಾಡಿದ್ರೆ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನಲ್ಲೂ ಗೌರ್ಮೆಂಟ್ ಜಾಬ್ಸ್ನಲ್ಲೂ ಅವರ ರೆಪ್ರೆಸೆಂಟೇಷನ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇದೆ. ಓಕೆ, ಒಂದು ದೊಡ್ಡ ಅಡ್ಡಿಯಾಗಿದೆ ಅಂತ ವರದಿ ಹೇಳುತ್ತೆ. ಅಷ್ಟೇ ಅಲ್ಲ, ಲ್ಯಾಂಡ್ ಹೋಲ್ಡಿಂಗ್ ಅಂದ್ರೆ ಭೂ ಒಡೆತನದ ವಿಷಯದಲ್ಲೂ ಅಷ್ಟೇ ಅಸಮಾನತೆ ಕ್ಲಿಯರಾಗಿ ಕಾಣುತ್ತೆ. ಅವರ ಪಾಪ್ಯುಲೇಷನ್ಗೆ ಹೋಲಿಸಿದ್ರೆ ಅವ್ರ ಹತ್ರ ಇರೋ ಜಮೀನು ತುಂಬಾ ಕಡಿಮೆ. ಇದು ಅವರ ಸೋಷಿಯಲ್ ಮತ್ತೆ ಎಜುಕೇಷನಲ್ ಸ್ಟೇಟಸ್ ಮೇಲೆ ಡೈರೆಕ್ಟಾಗಿ ಪರಿಣಾಮ ಬೀರುತ್ತೆ.
ಹಾಗಾದ್ರೆ ಈ ಎಲ್ಲ ಸ್ಟಡಿ ಆದ್ಮೇಲೆ ಕಮಿಷನ್ ರೆಕಮೆಂಡೇಶನ್ ಏನಿತ್ತು?
ಈ ಎಲ್ಲ ಫ್ಯಾಕ್ಟ್ಸನ್ನ ಕನ್ಸಿಡರ್ ಮಾಡಿ ಕಮಿಷನ್ ಎಸ್ಸಿಗಳ ರಿಸರ್ವೇಷನ್ನ ಸದ್ಯ ಇರೋ 15%ಇಂದ 15%ಗೆ ಮತ್ತೆ ಎಸ್ಟಿಗಳ ರಿಸರ್ವೇಷನ್ನ 3%ಇಂದ 7%ಗೆ ಹೀಗೆ ಜಾಸ್ತಿ ಮಾಡೋಕೆ ಸ್ಪೆಸಿಫಿಕ್ ಆಗಿ ರೆಕಮೆಂಡ್ ಮಾಡ್ತು. ಓಕೆ, ಇದು ಸುಮ್ಮನೆ ಒಂದು ಎಮೋಷನಲ್ ಡಿಸಿಷನ್ ಆಗಿರಲಿಲ್ಲ. ಬದಲಾಗಿ ಫೀಲ್ಡ್ ಸ್ಟಡಿ, ಡೇಟಾ ಎಲ್ಲದರ ಆಧಾರದ ಮೇಲೆ ಮಾಡಿದ ರೆಕಮೆಂಡೇಶನ್ ಅದು.
ನಾಗಮೋಹನದಾಸ್ ಕಮಿಷನ್ ರಿಪೋರ್ಟ್ ಆದ್ಮೇಲೆ ಇನ್ನೊಂದು ಕಮಿಟಿ ಕೂಡ ಫಾರ್ಮ್ ಆಗಿತ್ತಲ್ವಾ, ಜಸ್ಟಿಸ್ ಸುಭಾಷ್ ಅಡಿ ಅವರ ಲೀಡರ್ಶಿಪ್ನಲ್ಲಿ?
ಹೌದು.
ಅದರ ರೋಲ್ ಏನಿತ್ತು?
2022ರಲ್ಲಿ ಜಸ್ಟಿಸ್ ಸುಭಾಷ್ ಅಡಿ ಕಮಿಟಿ ನಾಗಮೋಹನದಾಸ್ ಕಮಿಷನ್ನ ರಿಪೋರ್ಟ್ನ ಇಂಪ್ಲಿಮೆಂಟೇಷನ್, ಅದರ ಪಾಸಿಬಿಲಿಟೀಸ್ನ ಪರಿಶೀಲನೆ ಮಾಡಿತು. ಈ ಕಮಿಟಿ ಕೂಡ ನಾಗಮೋಹನದಾಸ್ ಕಮಿಷನ್ನ ಫೈಂಡಿಂಗ್ಸನ್ನೇ ಪುನರುಚ್ಚರಿಸಿತು ಮತ್ತೆ ರಿಸರ್ವೇಷನ್ ಹೆಚ್ಚಳಕ್ಕೆ ಇರಬೇಕಾದ ವಿಶೇಷ ಸಂದರ್ಭಗಳು, ಅಂದರೆ ಕಂಪೆಲ್ಲಿಂಗ್ ಸರ್ಕಮ್ಸ್ಟೆನ್ಸಸ್ ಇದಾವೆ ಅಂತ ದೃಢಪಡಿಸಿತು. ಅಷ್ಟೇ ಅಲ್ಲ, ಸೆಂಟ್ರಲ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ನಲ್ಲಿ ಟ್ರೈಬಲ್ ಕಮ್ಯುನಿಟೀಸ್ಗೆ ಕೊಡೋ ರಿಸರ್ವೇಷನ್ ಪರ್ಸೆಂಟೇಜ್ನಲ್ಲಿ ವ್ಯತ್ಯಾಸ ಇದೆ, ಅದನ್ನ ಸರಿ ಮಾಡಬೇಕು ಅಂತನೂ ಸಜೆಸ್ಟ್ ಮಾಡ್ತು.
ಈ ಕಮಿಟಿ ಬೇರೆ ಏನಾದ್ರೂ ಇಂಟ್ರೆಸ್ಟಿಂಗ್ ಅಥವಾ ಗಮನಿಸಬೇಕಾದ ವಿಷಯ ಹೇಳಿತ್ತಾ?
ಒಂದ್ ಸ್ವಲ್ಪ ಶಾಕಿಂಗ್ ವಿಷಯನ ಸುಭಾಷ್ ಅಡಿ ಕಮಿಟಿ ಮೆನ್ಷನ್ ಮಾಡಿದೆ. ಅದು ಬ್ಯಾಂಗ್ಳೂರಿನ National Law School of India University, NLSIU ಇತ್ತಲ್ಲ?
ಹೌದು.
ಅವರು ಮಾಡಿದ ಒಂದು ಸ್ಟಡಿ ಬಗ್ಗೆ. ಅದರ ಪ್ರಕಾರ ರಾಜ್ಯದಲ್ಲಿರೋ 74% ಬುಡಕಟ್ಟು ಸಮುದಾಯಗಳು ಒಂದು ರೀತಿ ಇನ್ವಿಸಿಬಲ್ ಆಗಿವೆ ಅಂತೆ. ಅಂದ್ರೆ ಮೇನ್ ಸ್ಟ್ರೀಮ್ನಿಂದ ಕಂಪ್ಲೀಟ್ ಆಗಿ ಹೊರಗೆ ಉಳಿದಿದ್ದಾರೆ.
74%.
ಹೌದು.
ಅವರಲ್ಲಿ ಲಿಟ್ರಸಿ ರೇಟ್, ಅಂದ್ರೆ ಸಾಕ್ಷರತಾ ಪ್ರಮಾಣ 3%ಗಿಂತನೂ ಕಡಿಮೆ ಇದೆ ಅಂದ್ರೆ ನೀವೇ ಊಹಿಸಿ ಪರಿಸ್ಥಿತಿ ಎಷ್ಟು ಸೀರಿಯಸ್ ಆಗಿದೆ ಅಂತ.
ಓ ಮೈ ಗಾಡ್, ಇದು ನಿಜಕ್ಕೂ ಗಂಭೀರವಾದ ವಿಷಯ. ರಿಸರ್ವೇಷನ್ ಬೆನಿಫಿಟ್ಸ್ ಬಗ್ಗೆ ತಿಳುವಳಿಕೆ ಇರ್ಲಿ, ಅದನ್ನ ಪಡ್ಕೊಳ್ಳೋಕೆ ಬೇಕಾದ ಬೇಸಿಕ್ ಎಜುಕೇಷನ್ನೇ ಇಲ್ಲ ಅಂದ್ರೆ ಪರ್ಸೆಂಟೇಜ್ ಜಾಸ್ತಿ ಆದ್ರೂ ಅದು ಎಲ್ರಿಗೂ ತಲುಪುತ್ತಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ.
ಖಂಡಿತ. ಅದಲ್ಲದೆ ಕಮಿಟಿ ಬೇರೆ ರಾಜ್ಯಗಳ ಜೊತೆ ಕಂಪೇರ್ ಕೂಡ ಮಾಡಿದೆ. ಮಧ್ಯಪ್ರದೇಶ್, ರಾಜಸ್ಥಾನ, ಯುಪಿ ಈ ಥರ ರಾಜ್ಯಗಳಿಗೆ ಹೋಲಿಸಿದ್ರೆ ಕರ್ನಾಟಕದಲ್ಲಿ SC/ST ಲಿಸ್ಟಲ್ಲಿರೋ ಕ್ಯಾಸ್ಟ್ಗಳ ಸಂಖ್ಯೆ ಜಾಸ್ತಿ ಇದ್ರೂ ಓವರಾಲ್ ರಿಸರ್ವೇಷನ್ ಪರ್ಸೆಂಟೇಜ್ ಕಡಿಮೆ ಇದೆ ಅಂತ ವರದಿ ಹೇಳಿದೆ. ಸೊ ತುಂಬಾ ವಂಚಿತ ಸ್ಥಿತಿಯಲ್ಲಿರೋ ವರ್ಗಗಳಿಗೆ ರಿಸರ್ವೇಷನ್ ಕೊಡೋದು ತುಂಬಾ ಅಗತ್ಯ ಮತ್ತೆ ಈ ಇನ್ಇಕ್ವಾಲಿಟಿನ ಕಡಿಮೆ ಮಾಡೋಕ್ ಪಾಸಿಟಿವ್ ಮೆಜರ್ಸ್ ಬೇಕೇ ಬೇಕು ಅಂತ ಕಮಿಟಿ ಸ್ಟ್ರಾಂಗ್ ಆಗಿ ಹೇಳಿದೆ. ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 16(4) ಇದೆಯಲ್ಲ, ಅದರ ಉದ್ದೇಶವೇ ಹಿಂದುಳಿದ ವರ್ಗಗಳಿಗೆ ಸಮಾನ ಅವಕಾಶ ಕೊಟ್ಟು ಮೇನ್ ಸ್ಟ್ರೀಮ್ಗೆ ತರೋದು. ಹಾಗಾಗಿ ಈ ಅಫರ್ಮೇಟಿವ್ ಆಕ್ಷನ್ ಅನ್ನೋದು ಅದು ಆಡಳಿತದ ಒಂದು ಬೇಸಿಕ್ ಪ್ರಿನ್ಸಿಪಲ್ ಆಗಬೇಕು ಅಂತನೂ ಕ್ಲಿಯರ್ ಮಾಡಿದೆ.
ಈ ಎಲ್ಲ ರಿಪೋರ್ಟ್ಸು, ಕೋರ್ಟ್ ಡೈರೆಕ್ಷನ್ಸು ಇದೆಲ್ಲದರ ರಿಸಲ್ಟ್ ಆಗಿ ಫೈನಲಿ 2023ರಲ್ಲಿ ಆಕ್ಟ್ ಬಂತು. ಅದರ ಮೇನ್ ಔಟ್ಕಮ್ ಏನು?
ಹೌದು, Karnataka Act number 1 2023. ಇದರ ಮೂಲಕ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ಅಡ್ಮಿಷನ್ಸ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಸರ್ವಿಸಸ್ನ ಅಪಾಯಿಂಟ್ಮೆಂಟ್ಸ್ನಲ್ಲಿ ಎಸ್ಸಿಗಳಿಗೆ 17% ಮತ್ತು ಎಸ್ಟಿಗಳಿಗೆ 7%ಗೆ ರಿಸರ್ವೇಷನ್ನ ಅಫಿಷಿಯಲ್ ಆಗಿ ಜಾಸ್ತಿ ಮಾಡಿದ್ರು. ಇದು ನವೆಂಬರ್ 1, 2022 ರಿಂದಲೇ, ಅಂದ್ರೆ ರೆಟ್ರೋಸ್ಪೆಕ್ಟಿವ್ ಆಗಿ ಜಾರಿಗೆ ಬಂದಿದೆ.
ಓ, ರೆಟ್ರೋಸ್ಪೆಕ್ಟಿವ್ ಆಗಿ.
ಹೌದು. ಈ ಆಕ್ಟ್ನ ಪ್ರಿಯಾಂಬಲ್ನಲ್ಲೇ ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 15(4), 16(4), ಅಂದ್ರೆ ಈಕ್ವಲ್ ಆಪರ್ಚುನಿಟಿ, ರೆಪ್ರೆಸೆಂಟೇಷನ್ಗೆ ಸಂಬಂಧಪಟ್ಟಿದ್ದು, ಮತ್ತೆ 38(1), Social justice establish ಮಾಡೋಕೆ ಸ್ಟೇಟ್ ಟ್ರೈ ಮಾಡಬೇಕು ಅನ್ನೋದು. ಈ ಆರ್ಟಿಕಲ್ಸ್ ಅಡಿಯಲ್ಲಿ ಈ ಸ್ಟೆಪ್ ತಗೊಂಡಿದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ.
ಪರ್ಸೆಂಟೇಜ್ ಫಿಕ್ಸ್ ಮಾಡೋದಲ್ಲ, ಅದರ ಇಂಪ್ಲಿಮೆಂಟೇಷನ್ ಸಿಸ್ಟಮ್ ಕೂಡ ಇಂಪಾರ್ಟೆಂಟ್ ಅಲ್ವಾ?
ಖಂಡಿತ ಖಂಡಿತ. 1990ರ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಕಾಯ್ದೆ, ಅಂದರೆ Act number 7 1991, ಇದು ಈ ವಿಷಯದಲ್ಲಿ fundamental law. State civil services, government undertakings, educational institutions ಇದೆಲ್ಲದರಲ್ಲೂ SC, ST ಮತ್ತು ಒಬಿಸಿಗಳಿಗೆ ಸಾಕಷ್ಟು ರೆಪ್ರೆಸೆಂಟೇಷನ್ ಇಲ್ಲ ಅನ್ನೋ ಕಾರಣಕ್ಕೆ ರಿಸರ್ವೇಷನ್ಗೆ ಒಂದು ಸ್ಟ್ಯಾಚ್ಯುಟರಿ ಬೇಸಿಸ್ ಕೊಡೋ ಉದ್ದೇಶದಿಂದ ಈ ಆಕ್ಟ್ನ ತಂದಿದ್ರು.
ಈ ಮೂಲ ಕಾಯ್ದೆ ಬಂದು 3 ದಶಕಗಳೇ ಆಯಿತು. ಈಗ 2024ರಲ್ಲಿ ಇದಕ್ಕೆ ಅಮೆಂಡ್ಮೆಂಟ್ ತರೋ ಅವಶ್ಯಕತೆ ಯಾಕೆ ಬಂತು? ಅದರಲ್ಲಿ ಚೇಂಜಸ್ ಏನು ಮಾಡಿದ್ದಾರೆ ಮೇನಾಗಿ?
ಟೈಮ್ ಚೇಂಜ್ ಆದ ಹಾಗೆ ಹೊಸ ಚಾಲೆಂಜಸ್, ಹೊಸ ಸಿಚುವೇಶನ್ಸ್ ಬರುತ್ತೆ. 2024ರ Amendment Act, Act 42 2024, ಅದು ಈ ಥರ ಕೆಲವು ಬದಲಾವಣೆಗಳಿಗೆ ರೆಸ್ಪಾಂಡ್ ಮಾಡೋ ಪ್ರಯತ್ನ ಮಾಡಿದೆ. ಒಂದು, ಒಂದು ಮೇಜರ್ ಚೇಂಜ್ ಏನಂದ್ರೆ, ಹೊರಗುತ್ತಿಗೆಯ ಮೇಲಿನ ನೇಮಕಾತಿ, ಅಪಾಯಿಂಟ್ಮೆಂಟ್ ಆನ್ ಔಟ್ಸೋರ್ಸ್ ಅಂದ್ರೆ ಏನು ಅಂತ ಕ್ಲಿಯರ್ ಆಗಿ ಡಿಫೈನ್ ಮಾಡಿ ಅದಕ್ಕೂ ರಿಸರ್ವೇಷನ್ ಎಕ್ಸ್ಟೆಂಡ್ ಮಾಡಿರೋದು.
ಹೊರಗುತ್ತಿಗೆ ನೇಮಕಾತಿ. ಅಂದ್ರೆ ಗವರ್ನ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಡೈರೆಕ್ಟ್ ಆಗಿ ತಗೊಳ್ದೆ ಏಜೆನ್ಸಿಗಳ ಮೂಲಕ ಟೆಂಪ್ರರಿ ಆಗಿ ತಗೊಳ್ಳೋ ಪೋಸ್ಟ್ಗಳಿಗೂ ರಿಸರ್ವೇಷನ್ ಅಪ್ಲೈ ಆಗುತ್ತಾ?
ಹೌದು, ಆದ್ರೆ ಕೆಲವು ಕಂಡೀಷನ್ಸ್ ಜೊತೆಗೆ. ರೆಕಗ್ನೈಸ್ಡ್ ಮ್ಯಾನ್ ಪವರ್ ಸಪ್ಲೈ ಏಜೆನ್ಸಿಗಳ ಮೂಲಕ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಕೋಟಾದಲ್ಲಿ ಬರೋ, ಆದ್ರೆ ಟೆಂಪರರಿಯಾಗಿ ಫಿಲ್ ಮಾಡೋ ಪೋಸ್ಟ್ಗಳಿಗೆ ಇದು ಅಪ್ಲೈ ಆಗುತ್ತೆ. ಆದ್ರೆ ಹೀಗೆ ಔಟ್ಸೋರ್ಸ್ ಮೇಲೆ ತಗೊಳ್ಳೋ ಪೋಸ್ಟ್ಗಳ ನಂಬರ್ ಆ ಡಿಪಾರ್ಟ್ಮೆಂಟ್ನಲ್ಲಿ ಸ್ಯಾಂಕ್ಷನ್ ಆಗಿರೋ ಒಟ್ಟು ಪೋಸ್ಟ್ಗಳ 10%ಗಿಂತ ಜಾಸ್ತಿ ಇರಬಾರ್ದು ಅನ್ನೋ ಲಿಮಿಟ್ ಕೂಡ ಹಾಕಿದ್ದಾರೆ.
ಇದನ್ನ ಯಾಕೆ ಸೇರ್ಸಿದ್ರು ಅಂತೀರಾ? ಇತ್ತೀಚೆಗೆ ಈ ಥರ ಅಪಾಯಿಂಟ್ಮೆಂಟ್ಸ್ ಜಾಸ್ತಿ ಆಗ್ತಿದ್ಯಾ?
ಹೌದು, ಗವರ್ನಮೆಂಟ್ ಸೆಕ್ಟರ್ನಲ್ಲೂ ವರ್ಕ್ ನೇಚರ್ ಚೇಂಜ್ ಆಗ್ತಿದೆ. ತುಂಬಾ ಕಡೆ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಬದಲು ಔಟ್ಸೋರ್ಸಿಂಗ್ ಮೂಲಕ ಸರ್ವಿಸ್ ತಗೊಳ್ಳೋ ಜಾಸ್ತಿ ಆಗ್ತಿದೆ. ಹೀಗಾದಾಗ ರಿಸರ್ವೇಷನ್ನ ಮೂಲ ಉದ್ದೇಶ ಇದೆಯಲ್ಲ, ಸೋಷಿಯಲ್ ಜಸ್ಟಿಸ್ ಮತ್ತೆ ರಿಪ್ರೆಸೆಂಟೇಷನ್, ಅದು ಈ ಸೆಕ್ಟರ್ಗೂ ಎಕ್ಸ್ಟೆಂಡ್ ಆಗಬೇಕು ಅನ್ನೋ ಒಂದು ಡಿಮ್ಯಾಂಡ್ ಇತ್ತು.
ಹೌದು, ಅರ್ಥ ಆಯ್ತು.
ಅದನ್ನ ಗಮನದಲ್ಲಿಟ್ಕೊಂಡು ಈ ಅಮೆಂಡ್ಮೆಂಟ್ ತಂದಿದ್ದಾರೆ. ಆದರೆ ಇದರ ಎಫೆಕ್ಟಿವ್ ಇಂಪ್ಲಿಮೆಂಟೇಷನ್ ಹೇಗಾಗುತ್ತೆ ಅನ್ನೋದು ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. ಟೆಂಪರರಿ ಅಪಾಯಿಂಟ್ಮೆಂಟ್ಸ್ನಲ್ಲಿ ರೋಸ್ಟರ್ ಪಾಲನೆ, ಮಾನಿಟರಿಂಗ್ ಇದೆಲ್ಲ ಚಾಲೆಂಜಿಂಗ್ ಇರುತ್ತೆ.
ಸರಿ, ಈ ಹೊರಗುತ್ತಿಗೆ ವಿಷಯ ಬಿಟ್ಟು 2024 ಅಮೆಂಡ್ಮೆಂಟ್ನಲ್ಲಿ ಬೇರೆ ಇಂಪಾರ್ಟೆಂಟ್ ಚೇಂಜಸ್ ಇದಾವಾ?
ಇದಾವೆ. ಒಂದು, ಅವಧಿ ನಿರ್ದಿಷ್ಟ ಹುದ್ದೆ ಅಥವಾ ಟೆನ್ಯೂರ್ ಪೋಸ್ಟ್ ಅಂದ್ರೆ ಏನು ಅಂತ ಕ್ಲಾರಿಫೈ ಮಾಡಿದ್ದಾರೆ. ಅಂದ್ರೆ 45 ದಿನಕ್ಕಿಂತ ಕಡಿಮೆ ಅವಧಿಯ ಪೋಸ್ಟ್ಗಳು.
45 ದಿನಕ್ಕಿಂತ ಕಡಿಮೆ. ಓಕೆ.
ಬಹುಶಃ ಈ ತರಹ ತುಂಬಾ ಶಾರ್ಟ್ ಟರ್ಮ್ ಅಪಾಯಿಂಟ್ಮೆಂಟ್ಸ್ನ ರಿಸರ್ವೇಷನ್ ಸ್ಕೋಪ್ನಿಂದ ಹೊರಗಿಡೋಕೆ ಈ ಡೆಫಿನೇಷನ್ ಹೆಲ್ಪ್ ಮಾಡ್ಬೋದು.
ಇನ್ನೊಂದು ತುಂಬಾ ತುಂಬಾ ಮುಖ್ಯವಾದ ವಿಷಯ ಅಂದ್ರೆ ನಕಲಿ ಜಾತಿ ಪ್ರಮಾಣಪತ್ರಗಳದ್ದು, ಫೇಕ್ ಸರ್ಟಿಫಿಕೇಟ್ಸ್. ಇದರ ಬಗ್ಗೆ ಏನಾದ್ರೂ ಸ್ಟ್ರಿಕ್ಟ್ ಆಕ್ಷನ್ಸ್ ತಂದಿದ್ದಾರಾ ಅಮೆಂಡ್ಮೆಂಟಲ್ಲಿ?
ಖಂಡಿತ. ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಪ್ರಾಬ್ಲಮ್ನ ತಡೆಯೋದು ಈ ಅಮೆಂಡ್ಮೆಂಟ್ನ ಮೇನ್ ಉದ್ದೇಶಗಳಲ್ಲಿ ಒಂದು. ಫೇಕ್ ಸರ್ಟಿಫಿಕೇಟ್ಸ್ ತಗೊಂಡು ಬೆನಿಫಿಟ್ಸ್ ಮಿಸ್ಯೂಸ್ ಮಾಡ್ಕೊಳ್ಳೋರ್ಗೆ ಹಾಕೋ ಪೆನಾಲ್ಟಿನ ಅದನ್ನ ಗಣನೀಯವಾಗಿ ಜಾಸ್ತಿ ಮಾಡಿದ್ದಾರೆ.
ಎಷ್ಟು ಜಾಸ್ತಿ ಮಾಡಿದ್ದಾರೆ?
ಮೊದಲು ಮಿನಿಮಮ್ 1,000ದಿಂದ ಮ್ಯಾಕ್ಸಿಮಮ್ ₹5,000 ಇದ್ದ ಫೈನ್ನ ಈಗ ಮಿನಿಮಮ್ 5,000ದಿಂದ ಮ್ಯಾಕ್ಸಿಮಮ್ ₹25,000ಗೆ ಜಾಸ್ತಿ ಮಾಡಿದ್ದಾರೆ.
ಓ, ದೊಡ್ಡ ಜಂಪ್!
ಹೌದು. ಜೊತೆಗೆ 6 ತಿಂಗಳಿಂದ 2 ವರ್ಷದವರೆಗೆ ಕಠಿಣ ಜೈಲು ಶಿಕ್ಷೆ ವಿಧಿಸೋಕೂ ಅವಕಾಶ ಇದೆ.
ಇದು ಬರೀ ಸರ್ಟಿಫಿಕೇಟ್ ತಗೊಂಡವರಿಗೆ ಮಾತ್ರನಾ, ಅಥವಾ ಅದಕ್ಕೆ ಹೆಲ್ಪ್ ಮಾಡೋ ಅಫಿಷಿಯಲ್ಸ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆನೂ ಏನಾದ್ರೂ ಹೇಳಿದ್ದಾರಾ?
ಅದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಅಮೆಂಡ್ಮೆಂಟ್ ಅಫಿಷಿಯಲ್ಸ್ ಅಕೌಂಟಬಿಲಿಟಿನೂ ಜಾಸ್ತಿ ಮಾಡಿದೆ.
ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋ ಪ್ರೊಸೆಸ್ನಲ್ಲಿ ಬೇಕಂತಾನೆ ಅಥವಾ ತುಂಬಾ ನೆಗ್ಲಿಜೆನ್ಸಿಂದ ತಪ್ಪು ರಿಪೋರ್ಟ್ ಕೊಡೋ revenue inspectors, village administrative officers ಅಥವಾ ಬೇರೆ ಸ್ಟಾಫ್ಗೆ ಕಠಿಣ ಶಿಕ್ಷೆ ಕೊಡೋಕೆ ಹೊಸ ಸೆಕ್ಷನ್ 5Cನ ಸೇರ್ಸಿದ್ದಾರೆ.
Section 5C.
Okay.
ಇದರ ಪ್ರಕಾರ ತಪ್ಪು ಮಾಡಿದ್ರೆ 6 ತಿಂಗಳಿಂದ 2 ವರ್ಷದವರೆಗೆ ರಿಗರಸ್ ಇಂಪ್ರಿಸನ್ಮೆಂಟ್ ಮತ್ತೆ 5,000ದಿಂದ 25,000 ರೂಪಾಯಿವರೆಗೆ ಫೈನ್ ಹಾಕ್ಬೋದು. ಅಷ್ಟೇ ಅಲ್ಲ, ಅವರ ಸರ್ವಿಸ್ ರೂಲ್ಸ್ ಪ್ರಕಾರ ಸೆಪರೇಟ್ ಆಗಿ ಡಿಪಾರ್ಟ್ಮೆಂಟಲ್ ಡಿಸಿಪ್ಲಿನರಿ ಆಕ್ಷನ್ ಕೂಡ ತಗೋತಾರೆ.
ಇದು ಆಫೀಸರ್ಸ್ನಲ್ಲಿ ಒಂದು ಜವಾಬ್ದಾರಿ ತರೋ ಪ್ರಯತ್ನ ಅಂತ ಕಾಣುತ್ತೆ.
ಹೌದು, ಅದೇ ಉದ್ದೇಶ.
ಹಾಗಾದ್ರೆ ಫೇಕ್ ಸರ್ಟಿಫಿಕೇಟ್ಸ್ ವಿರುದ್ಧ ಬರೀ ಪೆನಾಲ್ಟಿ ಮಾತ್ರ ಅಲ್ಲ, ಅದನ್ನ ತಡೆಯೋಕೆ ಮತ್ತೆ ತಪ್ಪು ಮಾಡೋ ಅಫಿಷಿಯಲ್ಸ್ ಮೇಲೆ ಆಕ್ಷನ್ ತಗೊಳ್ಳೋಕೆ ಸಿಸ್ಟಮ್ನ ಸ್ಟ್ರೆಂಗ್ಥನ್ ಮಾಡಿದಾರ?
ಮಾಡಿದರೆ. ಅಮೆಂಡ್ಮೆಂಟ್ ಸಂಬಂಧಪಟ್ಟ ಅಥಾರಿಟೀಸ್ ಪವರ್ಸ್ನು ಕೂಡ ಜಾಸ್ತಿ ಮಾಡಿದೆ. ತಹಸೀಲ್ದಾರ್ಗಳು ತಪ್ಪು ಮಾಹಿತಿ ಕೊಟ್ಟು ತಗೊಂಡಿರೋ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ನ ತಾವೇ ಸ್ವಯಂ ಪ್ರೇರಿತವಾಗಿ ಅಥವಾ ಕಂಪ್ಲೇಂಟ್ ಬಂದ್ರೆ ವೆರಿಫೈ ಮಾಡಿ, ಸರಿಯಾದ ಎನ್ಕ್ವೈರಿ ಮಾಡಿ ಅದನ್ನ ಕ್ಯಾನ್ಸಲ್ ಮಾಡೋ ಪವರ್ನ ಕ್ಲಿಯರ್ ಮಾಡಿದ್ದಾರೆ. ಇದಲ್ಲದೆ ಫೇಕ್ ಸರ್ಟಿಫಿಕೇಟ್ ಇಶ್ಯೂ ಆದ ಕೇಸಲ್ಲಿ ಅದಕ್ಕೆ ಕಾರಣ ಆದ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡೋಕೆ ರೆಕಮೆಂಡ್ ಮಾಡೋ ಪವರ್ನ ಜಿಲ್ಲಾಧಿಕಾರಿಗಳಿಗೆ, ಅಂದ್ರೆ ಡಿಸಿಗಳಿಗೆ ಕೊಟ್ಟಿದ್ದಾರೆ. ಹಾಗೇನೆ ತಪ್ಪು ರಿಪೋರ್ಟ್ ಕೊಟ್ಟ ಬೇರೆ ಲೋವರ್ ಲೆವೆಲ್ ಅಫಿಷಿಯಲ್ಸ್ನ ತಕ್ಷಣದಿಂದಲೇ ಸಸ್ಪೆಂಡ್ ಮಾಡೋ ಪವರ್ ಕೂಡ ಡಿಸಿಗಳಿಗೆ ಕೊಟ್ಟಿದ್ದಾರೆ.
ಓಕೆ, ಇದು ಸ್ವಲ್ಪ ಕ್ವಿಕ್ ಆಕ್ಷನ್ಗೆ ಹೆಲ್ಪ್ ಆಗ್ಬೋದು.
ಹೌದು, ಅದೇ ಐಡಿಯಾ.
ಇದೆಲ್ಲದರ ಜೊತೆಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ವೆರಿಫಿಕೇಶನ್ಗಿರೋ ಸ್ಟ್ಯಾಂಡಿಂಗ್ ಕಮಿಟಿ ಇದೆಯಲ್ಲ, ಅದ ಸ್ಟ್ರಕ್ಚರ್ನಲ್ಲಿ ಏನಾದ್ರೂ ಚೇಂಜ್ ಆಗಿದ್ಯಾ?
ಆಗಿದೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ನ ಸೆಕ್ರೆಟರಿನ ಈ ಕಮಿಟಿಯ ಎಕ್ಸ್ ಅಫಿಷಿಯೋ ಮೆಂಬರ್ ಆಗಿ ಸೇರಿಸಿದ್ದಾರೆ.
ಓ, ರೆವೆನ್ಯೂ ಸೆಕ್ರೆಟರಿ.
ಹೌದು. ಬಹುಶಃ ರೆವೆನ್ಯೂ ರೆಕಾರ್ಡ್ಸ್ ವೆರಿಫಿಕೇಶನ್ನಲ್ಲಿ ಅವರ ಎಕ್ಸ್ಪೀರಿಯನ್ಸ್ ಹೆಲ್ಪ್ ಆಗಬಹುದು ಅನ್ನೋ ಉದ್ದೇಶ ಇರಬಹುದು. ಅಲ್ಲದೆ ಈ ಸ್ಟ್ಯಾಂಡಿಂಗ್ ಕಮಿಟಿ ವರ್ಷಕ್ಕೆ ಕನಿಷ್ಠ 2 ಸಾರಿ ಮೀಟಿಂಗ್ ಮಾಡಲೇಬೇಕು ಅಂತ ಮ್ಯಾಂಡೇಟರಿ ಮಾಡಿದ್ದಾರೆ.
Minimum twice a year.
ಹೌದು. ಇದರಿಂದ ಕೇಸಸ್ ಬೇಗ ಡಿಸ್ಪೋಸ್ ಆಗೋಕೆ ಹೆಲ್ಪ್ ಆಗ್ಬೋದು. ಸೊ ಈ ಎಲ್ಲ ಚೇಂಜಸ್ ನೋಡಿದ್ರೆ ಅಮೆಂಡ್ಮೆಂಟ್ ಬರೀ ರಿಸರ್ವೇಷನ್ ಸ್ಕೋಪ್ನ ಎಕ್ಸ್ಟೆಂಡ್ ಮಾಡೋದಷ್ಟೇ ಅಲ್ಲ, ಇಡೀ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂಯನ್ಸ್ ಮತ್ತೆ ವೆರಿಫಿಕೇಷನ್ ಸಿಸ್ಟಮ್ನ ಕ್ರೆಡಿಬಿಲಿಟಿ ಮತ್ತೆ ಎಫಿಷಿಯನ್ಸಿನ ಜಾಸ್ತಿ ಮಾಡೋ ಕಡೆನೂ ಗಮನ ಕೊಟ್ಟಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಈಗ ಈ ಎರಡು ಆಕ್ಟ್ಸ್, ಅಂದ್ರೆ 2023ರ ಕೋಟಾ ಇನ್ಕ್ರೀಸ್ ಆಕ್ಟ್ ಮತ್ತೆ 2024ರ ಅಮೆಂಡ್ಮೆಂಟ್ ಆಕ್ಟ್, ಇದನ್ನ ಒಟ್ಟಿಗೆ ನೋಡಿದಾಗ ಕರ್ನಾಟಕದ ರಿಸರ್ವೇಷನ್ ಸಿಸ್ಟಮ್ ಅಲ್ಲಿ ಹಲವು ಲೇಯರ್ಸ್ ಇದಾವೆ ಅಂತ ಅರ್ಥ ಆಗುತ್ತೆ.
ಹೌದು.
ಸರ್ಟಿಫಿಕೇಟ್ ಇಶ್ಯೂಯನ್ಸ್, ಆ ಸರ್ಟಿಫಿಕೇಟ್ಸ್ ಜೆನ್ಯುವನ್ ಹೌದೋ ಅಲ್ವೋ ಅಂತ ವೆರಿಫೈ ಮಾಡೋಕೆ ಡಿಸ್ಟ್ರಿಕ್ಟ್ ಲೆವೆಲ್ ವೆರಿಫಿಕೇಶನ್ ಕಮಿಟೀಸ್, ಅವುಗಳ ಡಿಸಿಷನ್ ವಿರುದ್ಧ ಅಪೀಲ್ ಮಾಡೋಕೆ ಅವಕಾಶ, ಮತ್ತೆ ಫೈನಲಿ ಡಿಸಿಗಳಿಗೆ ವೆರಿಫಿಕೇಶನ್ ಪವರ್. ಹೀಗೆ ಒಂದು ಮಲ್ಟೈ ಸ್ಟೇಜ್ ಪ್ರಾಸೆಸ್ ಇದೆ.
ಹೌದು, ನೀವು ಹೇಳಿದ್ದು ಕರೆಕ್ಟ್.
ಈ ವೆರಿಫಿಕೇಷನ್ ಮತ್ತೆ ಅಪೀಲ್ ಪ್ರಾಸೆಸ್ ಎಲ್ಲ ಟೈಮ್ ಜೊತೆ, ಅಂದ್ರೆ 1997, 2012 ಮತ್ತೆ ಈಗ 2024ರ ಅಮೆಂಡ್ಮೆಂಟ್ಸ್ ಮೂಲಕ ಇನ್ನೂ ಸ್ಟ್ರಾಂಗ್ ಆಗ್ತಾ ಬಂದಿದೆ. ಫ್ರಾಡ್ನ ತಡೆಯೋಕೆ ಮೆಷರ್ಸ್ನ ಟೈಟ್ ಮಾಡಿದ್ದಾರೆ.
ಉದಾಹರಣೆಗೆ, ತಹಸೀಲ್ದಾರ್ ಮತ್ತೆ ಡಿಸ್ಟ್ರಿಕ್ಟ್ ವೆರಿಫಿಕೇಷನ್ ಕಮಿಟಿಗೆ ಎವಿಡೆನ್ಸ್ ಕಲೆಕ್ಟ್ ಮಾಡೋಕೆ, ಎನ್ಕ್ವೈರಿ ಮಾಡೋಕೆ ಸಿವಿಲ್ ಕೋರ್ಟ್ಗೆ ಇರೋ ಥರ ಕೆಲವು ಪವರ್ಸ್ ಕೊಟ್ಟಿದ್ದಾರೆ. ನಾವು ಆಗ್ಲೇ ಡಿಸ್ಕಸ್ ಮಾಡಿದ ಹಾಗೆ, ತಪ್ಪು ಮಾಹಿತಿ ಕೊಡೋ ಅಪ್ಲಿಕೆಂಟ್ಸ್ಗೆ, ನೆಗ್ಲಿಜೆನ್ಸ್ ಮಾಡೋ ಅಥವಾ ಬೇಕಂತಲೇ ತಪ್ಪು ರಿಪೋರ್ಟ್ ಸರ್ಟಿಫಿಕೇಟ್ ಕೊಡೋ ಆಫೀಷಿಯಲ್ಸ್ಗೆ ಸ್ಪೆಸಿಫಿಕ್ ಪೆನಾಲ್ಟೀಸ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಸಿಸ್ ಮೇಲೆ ತಗೊಂಡಿರೋ ಎಜುಕೇಷನಲ್ ಡಿಗ್ರೀಸ್ ಅಥವಾ ಗವರ್ಮೆಂಟ್ ಅಪಾಯಿಂಟ್ಮೆಂಟ್ಸ್ನ ಕ್ಯಾನ್ಸಲ್ ಮಾಡೋಕ್ಕೂ ಲಾದಲ್ಲಿ ಅವಕಾಶ ಇದೆ.
ಈ ಸ್ಟ್ರಿಕ್ಟ್ ಮೆಷರ್ಸ್ ಬೇಕಾಗಬಹುದು, ನಿಜ. ಆದ್ರೆ ಇದು ಇನ್ನೊಂದು ಪ್ರಶ್ನೆನೂ ಕೇಳುತ್ತೆ ಅಲ್ವಾ? ಒಂದ್ ಕಡೆ ಅರ್ಹರಿಗೆ ಬೆನಿಫಿಟ್ಸ್ ಈಸಿಯಾಗಿ ಸಿಗ್ಬೇಕು, ಇನ್ನೊಂದ್ ಕಡೆ ಸಿಸ್ಟಮ್ ಮಿಸ್ಯೂಸ್ ಆಗ್ಬಾರ್ದು. ಈ ಎರಡರ ಮಧ್ಯೆ ಸರಿ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು ಎಷ್ಟು ಚಾಲೆಂಜಿಂಗ್.
ಖಂಡಿತವಾಗಿಯೂ ಇದು ದೊಡ್ಡ ಚಾಲೆಂಜ್. ಲಾಸ್ ಮತ್ತೆ ರೂಲ್ಸ್ ಎಷ್ಟೇ ಸ್ಟ್ರಿಕ್ಟ್ ಆಗಿದ್ರೂ ಅದರ ಇಂಪ್ಲಿಮೆಂಟೇಷನ್ನಲ್ಲಿ ವಿವೇಚನೆ, ಹ್ಯುಮ್ಯಾನಿಟಿ ಇರಬೇಕು. ಜೆನ್ವಿನ್ ಕ್ಯಾಂಡಿಡೇಟ್ಸ್ಗೆ ಸುಮ್ಮನೆ ತೊಂದರೆ ಆಗ್ದ ಹಾಗೆ ನೋಡ್ಕೋಬೇಕು. ಅದೇ ಟೈಮಲ್ಲಿ ಬೇಕಂತಲೇ ಫ್ರಾಡ್ ಮಾಡೋರನ್ನ ಎಫೆಕ್ಟಿವ್ ಆಗಿ ತಡಿಬೇಕು. ಈ ಬ್ಯಾಲೆನ್ಸ್ ಸಾಧಿಸೋದೇ ಅಡ್ಮಿನಿಸ್ಟ್ರೇಷನ್ನ ಸ್ಕಿಲ್.
ಇಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಗಮನಿಸಬೇಕು. 2023ರ ರಿಸರ್ವೇಷನ್ ಇನ್ಕ್ರೀಸ್ ಆಕ್ಟ್ನ ಸೆಕ್ಷನ್ 5 ಒಂದು ಕ್ಲಾರಿಫಿಕೇಶನ್ ಕೊಡುತ್ತೆ.
ಹೌದು, ಏನ್ ಹೇಳುತ್ತೆ ಅದು?
ಎಸ್ಸಿ ಕ್ಯಾಂಡಿಡೇಟ್ಸ್ ತಮಗೆ ರಿಸರ್ವ್ ಆಗಿರೋ ಸೀಟ್ಸ್ ಜೊತೆಗೆ ಜನರಲ್ ಮೆರಿಟ್ ಬೇಸಿಸ್ ಮೇಲೆ ಅನ್ರಿಸರ್ವ್ಡ್ ಸೀಟ್ಸ್ಗೂ ಕಾಂಪೀಟ್ ಮಾಡಬಹುದು. ಒಂದು ವೇಳೆ ಅವರು ಮೆರಿಟ್ನಲ್ಲೇ ಸೆಲೆಕ್ಟ್ ಆದ್ರೆ ಅದನ್ನ ಅವರು ರಿಸರ್ವೇಷನ್ ಕೋಟಾದಲ್ಲಿ ಕೌಂಟ್ ಮಾಡಬಾರದು ಅಂತ ಹೇಳುತ್ತೆ.
ಆ, ಸರಿ.
ಇದು ಮೆರಿಟ್ ಪ್ರಿನ್ಸಿಪಲ್ನ ಎತ್ತಿ ಹಿಡಿಯೋ ಹಾಗೆ ಇದೆ.
ಹೌದು, ಇದು ರಿಸರ್ವೇಷನ್ನ ಮೂಲ ತತ್ವಕ್ಕೆ ಸರಿ ಹೋಗುತ್ತೆ. ರಿಸರ್ವೇಷನ್ ಅನ್ನೋದು ಆಪರ್ಚುನಿಟಿ ಇಲ್ಲದವರಿಗೆ ಒಂದು ಎಕ್ಸ್ಟ್ರಾ ಅವಕಾಶ ಕೊಡೋ ಟೂಲ್ ಅಷ್ಟೆ ಹೊರತು ಅವರ ಮೆರಿಟ್ನ ಕಡಿಮೆ ಮಾಡೋ ಸಿಸ್ಟಮ್ ಅಲ್ಲ ಅನ್ನೋದನ್ನ ಇದು ರೀಇನ್ಫೋರ್ಸ್ ಮಾಡುತ್ತೆ. ಮೆರಿಟ್ ಇದ್ರೆ ಅವರು ಜನರಲ್ ಲಿಸ್ಟ್ನಲ್ಲೂ ಸೀಟ್ ತಗೋಬೋದು.
ಹಾಗಾದ್ರೆ ನಮ್ಮ ಈ ಇಡೀ ಚರ್ಚೆನ ಒಟ್ಟಿಗೆ ನೋಡಿದಾಗ ಕರ್ನಾಟಕದ ರಿಸರ್ವೇಷನ್ ಪಾಲಿಸಿ ಎರಡು ಮುಖ್ಯ ಡೈರೆಕ್ಷನ್ನಲ್ಲಿ ಇತ್ತೀಚೆಗೆ ಬದಲಾಗಿದೆ ಅಂತ ಹೇಳ್ಬೋದು. ಒಂದು, ಕೋರ್ಟ್ ಡೈರೆಕ್ಷನ್ ಮತ್ತೆ ಕಮಿಷನ್ ರಿಪೋರ್ಟ್ಸ್ ಬೇಸಿಸ್ ಮೇಲೆ ಎಸ್ಸಿ ಎಸ್ಟಿ ಸಮುದಾಯಗಳ ಕಂಟಿನ್ಯೂಯಿಂಗ್ ಬ್ಯಾಕ್ವರ್ಡ್ನೆಸ್ ಮತ್ತೆ ಇನ್ಅಡಿಕ್ವೇಟ್ ರೆಪ್ರೆಸೆಂಟೇಷನ್ನ ಕನ್ಸಿಡರ್ ಮಾಡಿ 2023ರಲ್ಲಿ ರಿಸರ್ವೇಷನ್ ಕೋಟಾಗಳನ್ನ ಜಾಸ್ತಿ ಮಾಡಿದ್ದಾರೆ. SC 17%, ST 7%.
ಹೌದು. ಮತ್ತೆ ಎರಡು, ಚೇಂಜಿಂಗ್ ಟೈಮ್ಸ್ಗೆ ತಕ್ಕ ಹಾಗೆ, ಎಸ್ಪೆಷಲಿ ಜಾಬ್ ಮಾರ್ಕೆಟ್ನಲ್ಲಿ ಆಗಿರೋ ಚೇಂಜಸ್ಗೆ, ಈ ಔಟ್ಸೋರ್ಸಿಂಗ್ ಥರ ರೆಸ್ಪಾಂಡ್ ಮಾಡೋಕೆ ಮತ್ತೆ reservation system misuse, fake certificates ತಡೆಯೋಕೆ 1990ರ ಮೂಲ ಆಕ್ಟ್ಗೆ 2024ರಲ್ಲಿ ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ಸ್ ತಂದಿದ್ದಾರೆ.
ಇದೆಲ್ಲದರ ಓವರಾಲ್ ಪಿಕ್ಚರ್ ಏನು? ಇದು ಬರೀ ಲಾಸ್ ಚೇಂಜ್ ಮಾಡೋದಾ ಅಥವಾ ಅದಕ್ಕಿಂತ ಏನಾದ್ರೂ ಜಾಸ್ತಿ ಇದೆಯಾ?
ಇದು ಬರೀ ಲಾ ಚೇಂಜ್ ಮಾಡೋದಕ್ಕಿಂತ ಜಾಸ್ತಿ ಅಂತ ನನ್ಗನ್ಸುತ್ತೆ. ಇದು ಸೋಷಿಯಲ್ ರಿಯಾಲಿಟೀಸ್, ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜಸ್ ಮತ್ತೆ ಕಾನ್ಸ್ಟಿಟ್ಯೂಷನಲ್ ಆಶಯಗಳ ಮಧ್ಯೆ ಒಂದು ಬ್ಯಾಲೆನ್ಸ್ ಹುಡ್ಕೊಂಡು ನಿರಂತರ ಪ್ರಯತ್ನನ ತೋರಿಸುತ್ತೆ.
ಬರೀ ಕೋಟಾ ಅನೌನ್ಸ್ ಮಾಡೋದಲ್ಲ, ಅದು ಸರಿಯಾಗಿ ಎಲಿಜಿಬಲ್ ಜನಕ್ಕೆ ತಲುಪೋ ಹಾಗೆ ಮಾಡೋದು ಮತ್ತೆ ಸಿಸ್ಟಮ್ನ ಇಂಟೆಗ್ರಿಟಿನ ಕಾಪಾಡೋದು, ಈ ಎರಡೂ ಕಡೆ ಗಮನ ಇದೆ ಅನ್ನೋದು ಕ್ಲಿಯರ್.
ಅಂತಿಮವಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಅಥವಾ ಒಂದು ಥಾಟ್ ಬಿಟ್ಟು ಹೋಗೋದಾದ್ರೆ ಅದು ಏನಾಗಿರ್ಬೋದು? ಈ ಡಿಸ್ಕಷನ್ ಬೇಸಿಸ್ ಮೇಲೆ ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ. ಈ ಕಾನೂನುಗಳು, ಎಸ್ಪೆಷಲಿ 2024 ಅಮೆಂಡ್ಮೆಂಟ್, ಇಂಪ್ಲಿಮೆಂಟೇಷನ್ನ ಸಣ್ಣ ಸಣ್ಣ ಡೀಟೇಲ್ಸ್ ಮೇಲೆ, ಅಂದರೆ verification process, penalties, outsourcing rules, ಇವುಗಳ ಮೇಲೆ ತುಂಬಾ ಗಮನ ಕೊಟ್ಟಿದೆ.
ಹೌದು.
ಈ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ರೂಲ್ಸ್ ಕಾನ್ಸ್ಟಿಟ್ಯೂಷನ್ನ ದೊಡ್ಡ ಆಶಯಗಳಾದ ಸೋಷಿಯಲ್ ಜಸ್ಟಿಸ್, ಈಕ್ವಾಲಿಟಿ ಮತ್ತೆ ಹಿಂದುಳಿದ ವರ್ಗಗಳಿಗೆ adequate representation, Article 15(4), 16(4), 38(1)ನಲ್ಲಿ ಹೇಳಿರೋ ಹಾಗೆ, ಮತ್ತೆ ಈ ಆಕ್ಟ್ಸ್ನ ಪ್ರಿಯಾಂಬಲ್ಲಲ್ಲೇ ಹೇಳಿರೋ ಹಾಗೆ ಅಂಚಿನಲ್ಲಿರೋ ಸಮುದಾಯಗಳ ವೆಲ್ಫೇರ್ನ ಪ್ರಮೋಟ್ ಮಾಡಿ ಹೆಚ್ಚು ಸಮಾನತೆಯ ಸಮಾಜ ಕಟ್ಟಬೇಕು ಅನ್ನೋ ದೊಡ್ಡ ಕಾನ್ಸ್ಟಿಟ್ಯೂಷನಲ್ ಗೋಲ್ನ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ?
ಒಳ್ಳೆ ಪ್ರಶ್ನೆ.
ಈ ಕಾನೂನುಗಳ ಸಕ್ಸೆಸ್ ಬರೀ ಅದನ್ನ ಮಾಡೋದ್ರಲ್ಲಿಲ್ಲ, ಅದನ್ನ ಸೆನ್ಸಿಟಿವ್ ಆಗಿ, ಫೇರ್ ಆಗಿ ಮತ್ತೆ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿದೆ. ಈ ಇಂಪ್ಲಿಮೆಂಟೇಷನ್ ಚಾಲೆಂಜ್ನ ರಾಜ್ಯ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನ ಕಾದ್ ನೋಡಬೇಕು.